ಈ ರಜತ್ ಹೇಗೆ ಆಡ್ತಿದ್ದಾನೆ ಅಂತಂದರೆ ಏನೋ ಒಂಥರ ರೌಡಿ ರೀತಿಯಲ್ಲಿ ನಡ್ಕೊಳ್ತಿದ್ದಾನೆ. ಮತ್ತು ರಜತ್ನ ಹೊರಗೆ ಹಾಕಿ ಅಂತ ಸಾಕಷ್ಟು ಜನ ವೀಕ್ಷಕರು ಹೇಳ್ತಿದ್ದಾರೆ. ಇನ್ನೊಂದು ಕಡೆ ನೆನ್ನೆ ಗೋಲ್ಡ್ ಸುರೇಶ್ ಮೇಲೆ ಕೂಡ ಕೈ ಮಾಡಿದ್ದಾನೆ. ಆ ಗೋಲ್ಡ್ ಸುರೇಶ್ ನಾನು ಇರೋದಿಲ್ಲ ಬಿಗ್ ಬಾಸ್ ಬಾಗಿಲು ತೆಗೀರಿ ಅಂತಲೂ ಕೂಡ ಕೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಹನುಮಂತನು ಕೂಡ ಹೋಗಿ ಹೇಳಕ್ಕೆ ಅಂತ ಹೋಗಿದ್ದಾನೆ. ನೀವು ಮಾಡಿದ್ರೆ ಸರಿ ಇಲ್ಲ ಅಣ್ಣ, ಇಷ್ಟೊಂದು ಇದು ಕೋಪ ಒಳ್ಳೇದಲ್ಲ, ಕೋಪ ಎಲ್ಲರಿಗೂ ಸಹ ಬರುತ್ತೆ ಅಂದಾಗ ಏಯ್ ಏನೋ ಏನೋ ಮಾಡೋಕ್ಕ ನಿನ್ನ ಕೈಲಿ ಅಂತ ಹೇಳಿ ರಜತ್ ಗೋಲ್ಡ್ ಸುರೇಶ್ ಮೇಲೆ ಇದ್ದಂಥ ಕೋಪನ ನೇರವಾಗಿ ಹನುಮಂತನ ಬಿಡ್ತಾನೆ. ಹನುಮಂತ ಇದನ್ನು ನಾನು ಕುರಿಕಾಯನು ನಿಂತರ ಸಿಟಿಲಿ ಇಡ್ಲಿ ಸಾಂಬಾರು ತಿನ್ಕೊಂಡ್ ಬಂದಿರೋನಲ್ಲ, ಮುದ್ದೆ ತಿನ್ಕೊಂಡ್ ಬಂದಿರೋನು, ನಾನು ಕೋಪ ಮಾಡೋಲ್ಲ ಅಂತ ನನ್ನ ಕೈಲಿ ಏನು ಆಗಲ್ಲ ಅಂತ ಅನ್ಕೊಳಕ್ ಹೋಗ್ಬೇಡ, ನನ್ನ ಸುದ್ದಿಗೆಲ್ಲ ಬರೋಕೆ ಹೋಗ್ಬೇಡ, ಆ ಸುರೇಶ್ ಮಾವನ ಹತ್ರಕ್ಕೆ ಇದ್ದು ಇಟ್ಕೊಬಿಡು, ನೀನು ನನ್ನ ಹತ್ರ ಇಟ್ಕೊಳಕ್ಕೆ ಹೋದರೆ ನೀನೊಂದು ಮಾಡಿದ್ರೆ ನಾನು ಇನ್ನೊಂದು ಮಾಡಿಬಿಟ್ಟೆ ಹೋಗೋದು ನಾನು ಅಂತ ಹೇಳಿ ನೇರವಾಗಿ ಹನುಮಂತ ಟಕ್ಕರ್ ಕೊಡ್ತಾನೆ. ಅಷ್ಟೇ ಅಲ್ಲ, ಏನೋ ಮಾಡ್ಕೊಳಕ್ಕಾಗತ್ತೆ ಅಂತಂದರೆ ನೀನು ಅಷ್ಟೇ ಹುಲಿ, ನಿಮ್ಮ ಅಪ್ಪಗೇನೋ ಹುಟ್ಟಿದ್ರೆ ನಾನು ಮುಟ್ಟು ನೋಡು ಬರೀ ನಿಂಗೆ ಗೊತ್ತಾಗುತ್ತಾಗ ಅಂತ ಹೇಳಿ ಫುಲ್ ಆವಾಜೇ ಬಿಟ್ಬಿಟ್ಟಿದ್ದಾನೆ. ರಜತ್ ಫುಲ್ ಕೋಪ ಏರ್ಕೊಂಡು ಬಂದು ಎದೆ ಹಿಡ್ಕೊಂಡು ನೂಕಿದ್ದಾನೆ ಹನುಮಂತನಿಗೆ ಅಂತಲೇ ಹೇಳ್ಬೋದು. ಸರಿ, ಇನ್ನು ಯಾವ ಥರ ತಿರುವು ಪಡೆದುಕೊಳ್ತಾ ಈಗ ಕಾದು ನೋಡಬೇಕಾಗಿದೆ.